Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ತಿಳಿದು ನಾನು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಇನ್ನೂ ಯಾವೆಲ್ಲ ಫಲಾನುಭವಿಗಳಿಗೆ ಒಂದು ಕಂತು ಬಂದಿಲ್ಲ, ಹಾಗೆ ಒಂದನೇ ಕಂತು ಬಂದಿದೆ, ಎರಡನೇ ಕಂತು, ಮೂರನೇ ಕಂತು ಇನ್ನೂ ಯಾರಿಗೆಲ್ಲ ಬಂದಿಲ್ಲ ಅವರೆಲ್ಲರಿಗೂ ಕೂಡ ಗುಡ್ ನ್ಯೂಸು. ಸರ್ಕಾರದಿಂದ ಒಂದು ಹೊಸ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಅಂತಂದರೆ ಅವರಿಗೆ ಯಾವಾಗ ಬರುತ್ತೆ, ಆಗ ಮತ್ತು ಯಾಕೆ ಅವ್ರಿಗೆ ಇನ್ನೂ ಹಣ ಬಂದಿಲ್ಲ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಅದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ಈ ಸರ್ಕಾರ ಪಿಂಕ್ ಕಾರ್ಡ್ ಅಂತ ಹೇಳಿದ್ರಲ್ವ, ಇನ್ನು ಮುಂದೆ ನೀವು ಗೃಹಲಕ್ಷ್ಮಿ ಹಣ ಪಡಿಬೇಕಂದ್ರೆ ಕಂಪಲ್ಸರಿ ಪಿಂಕ್ ಕಾರ್ಡನ್ನ ಮಾಡ್ತೀವಿ ಅಂತ ಹೇಳಿದರು. ಅದನ್ನು ಕೂಡ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾವಾಗಿಂದ ಮಾಡ್ತಾರೆ, ಅದನ್ನು ಹೇಗೆ ಪಡೆಯೋದು ಎಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಗಳ ಸಪೋರ್ಟ್ ತುಂಬಾ ಇಂಪಾರ್ಟೆಂಟು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಪ್ಲೀಸ್ ಲೈಕ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಸ್ಟಾರ್ಟ್ ಆಗಿ ಆಲ್ರೆಡಿ ನಾಲ್ಕನೇ ಕಂತು ಕೂಡ ಇನ್ನೇನು ಬಿಡುಗಡೆ ಮಾಡ್ತಾ ಇದ್ದಾರೆ. ಇನ್ನೇನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾರಂತೆ. ನೋಡೋಣ ಯಾವತ್ತು ಬಿಡುಗಡೆ ಮಾಡ್ತಾರೆ ಅಂತ. ಆದರೆ ಇಲ್ಲಿ ಕೆಲವರು ಒಂದು ಕಂತಿನ ಹಣನೂ ಕೂಡ ತಗೊಂಡಿಲ್ಲ. ತುಂಬ ಜನ ಫಲಾನುಭವಿಗಳಿಗೆ ಇನ್ನೂ ಕೂಡ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ. ಅವರಿಗೆಲ್ಲ ಯಾಕೆ ಬಂದಿಲ್ಲ? ಇವಾಗ ನಾವು ಅನ್ನಭಾಗ್ಯ ಯೋಜನಾ ಹಣನ ತೊಗೊಂಡಿದ್ದೀವಿ, ಆದರೆ ಗೃಹಲಕ್ಷ್ಮಿ ಯೋಜನಾ ಹಣ ಯಾಕೆ ಬರ್ತಾ ಇಲ್ಲ ಅಂತ ಕೇಳ್ತಾ ಇದ್ದೀರಾ. ಬಟ್ ಇಲ್ಲಿ ಸರ್ಕಾರದಿಂದ ಏನು ತಿಳಿಸ್ಕೊಟ್ಟಿದ್ದಾರೆ ಅಂತಂದರೆ, ಇಲ್ಲಿ DK Shivakumar sir ಏನು ಹೇಳಿದ್ದಾರೆ ಅಂತಂದರೆ, ಇವಾಗ ಅನ್ನಭಾಗ್ಯ ಯೋಜನಾ ಯಾರಿಗೆಲ್ಲ ಬರ್ತಾ ಇದೆ ಅಂದರೆ ಅವರಿಗೆ ಗೃಹಲಕ್ಷ್ಮಿ ಹಣ ಬರೋದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ, ಅವರಿಗೆ 100% ಖಂಡಿತವಾಗ್ಲೂ ಬಂದೇ ಬರುತ್ತೆ. ಬಟ್ ನಮ್ಮ ಕಡೆಯಿಂದನೇ ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದೆ, ಅಂತಂದರೆ ಸರ್ವರ್ ಇಶ್ಯೂ ಇದೆ, ಹಾಗಾಗಿ ನಮ್ಮ ಕಡೆಯಿಂದನೇ ಬಂದಿಲ್ಲ. ನಾವು ಅವರಿಗೆಲ್ಲರಿಗೂ ಕೂಡ ಇದೇ ತಿಂಗಳು 31ನೇ ತಾರೀಕೊಳಗಡೆ ಯಾವೆಲ್ಲ ಫಲಾನುಭವಿಗಳಿಗೆ ಒಂದು ಕಂತಿನ ಹಣ ಬಂದಿಲ್ಲ, ಹಾಗೆ ಎರಡನೇ ಕಂತು ಮೂರನೇ ಕಂತಿನ ಹಣ ಯಾವೆಲ್ಲ ಫಲಾನುಭವಿಗಳಿಗೆ ಬಂದಿಲ್ಲ, ಎಲ್ಲರಿಗೂ ಕೂಡ ಇದೇ ತಿಂಗಳು ಡಿಸೆಂಬರ್ 31ನೇ ತಾರೀಕೊಳಗಡೆ ನಾವೆಲ್ಲರಿಗೂ ಕೂಡ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗೆ ಇಲ್ಲಿ ರೇಷನ್ ಕಾರ್ಡನ್ನ ತಿದ್ದುಪಡಿ ಮಾಡಿಸಿದ್ರು ತುಂಬ ಜನ. ಆ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸೋರ್ಗೂ ಕೂಡ ಇಲ್ಲಿ ಎರಡನೇ ಕಂತಿನ ಹಣ ಮೂರನೇ ಕಂತಿನ ಹಣ ಸ್ಟಾಪ್ ಆಗಿದೆ. ಅವ್ರಿಗೂ ಕೂಡ ಗುಡ್ ನ್ಯೂಸು. ಅವ್ರಿಗೂ ಕೂಡ ಜನವರಿ ಮೊದಲನೇ ವಾರದಲ್ಲಿ ಆ ಎಲ್ಲ ಫಲಾನುಭವಿಗಳಿಗೂ ಕೂಡ ಹಣ ಹಾಕ್ತಾರಂತೆ. ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿದ್ರಲ್ಲ ಅವರಿಗೆಲ್ಲರಿಗೂ ಕೂಡ ಜನವರಿ ಮೊದಲನೇ ವಾರದಲ್ಲಿ ಹಾಕ್ತಾರಂತೆ. ಇನ್ನು ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಯಾವೆಲ್ಲ ಫಲಾನುಭವಿಗಳಿಗೆ ಬಂದಿಲ್ಲ ಅವರಿಗೆಲ್ಲ ಡಿಸೆಂಬರ್ 31ನೇ ತಾರೀಕೊಳಗಡೆ ನಾವೆಲ್ಲ ಫಲಾನುಭವಿಗಳಿಗೂ ಹಾಕ್ತೀವಿ ಅಂತೇಳಿ ಸರ್ಕಾರದಿಂದ ತಿಳಿಸ್ಕೊಟ್ಟಿದ್ದಾರೆ. ಇವಾಗ ನೀವು ಹೇಳ್ಬೋದು, ನಾವೆಲ್ಲ ಕಡೆ ಹೋಗಿ ಚೆಕ್ ಮಾಡಿಸಿದ್ದೀವಿ, ಎಲ್ಲ ಕರೆಕ್ಟಾಗಿದೆ, ಅನ್ನಭಾಗ್ಯ ಯೋಜನಾ ಹಣ ಬರ್ತಾ ಇದೆ, ನಾವು ಅಪ್ಲಿಕೇಶನ್ ಹಾಕಿದ್ವಲ್ಲ ಅಲ್ಲೂ ಹೋಗಿ ಕೇಳ್ಕೊಂಡು ಬಂದಿದ್ದೀವಿ, ನಮ್ಮ ಎಲ್ಲ ದಾಖಲಾತಿಗಳು ಸರಿ ಇದೆ, ಅಂದರೂ ಕೂಡ ಹಣ ಬಂದಿಲ್ಲ, ನಮಗೆ ಹೋಪ್ಸೇ ಇಲ್ಲ ಬರುತ್ತೋ ಇಲ್ವೋ ಅಂತ, ಹಾಗಾದರೆ ಬರುತ್ತೋ ಇಲ್ವೋ ಅಂತ ಎಲ್ಲರಿಗೂ ತುಂಬ ಕ್ವಶನ್ಸ್ ಆಗುತ್ತೆ. ಈಗ ಕೆಲವ್ರು ಏನು ಮಾಡಿರ್ತಾರೆ, ಒಟ್ಟಿಗೆ ಅಕ್ಕಪಕ್ಕದ ಮನೆಯವರೆಲ್ಲರೂ ಸೇರಿ ಒಟ್ಟಿಗೆ ಹೋಗಿ ಅಪ್ಲಿಕೇಶನ್ ಹಾಕಿರ್ತಾರೆ. ಅದರಲ್ಲಿ ಒಂದಿಬ್ರಿಗೆ ಬಂದಿರುತ್ತೆ, ಇನ್ನೊಂದಿಬ್ರಿಗೆ ಬಂದಿರಲ್ಲ. ಅವ್ರಿಗೆ ನಿಜವಾಗ್ಲೂ ಬೇಜಾರು ಹಾಗೇ ಆಗುತ್ತೆ. ಯಾಕಂದರೆ ಅವ್ರಿಗೆ ಬಂದಿದೆ, ನಮಗೆ ಬಂದಿಲ್ಲ, ಯಾಕೆ ಬಂದಿಲ್ಲ, ನಾವೆಲ್ಲ ಚೆಕ್ ಮಾಡಿಸಿದ್ದೀವಿ, ಎಲ್ಲ ಕರೆಕ್ಟಾಗಿದೆ, ಅಂದರೂ ನಮಗೆ ಬಂದಿಲ್ವಲ್ಲ ಅಂಥೇಳಿ ಅವ್ರಿಗೂ ಕೂಡ ತುಂಬಾ ಬೇಜಾರಾಗುತ್ತಲ್ವ. ಸೊ ಹಾಗಾಗಿ ಇಲ್ಲಿ ಯಾರಿಗೂ ಬೇಜಾರಾಗೋದು ಬೇಡ.
ಇಲ್ಲಿ ಸರ್ಕಾರದಿಂದನೇ ತಿಳಿಸ್ಕೊಟ್ಟಿದ್ದಾರೆ, 31ನೇ ತಾರೀಕೊಳಗಡೆ ಎಲ್ಲ ಫಲಾನುಭವಿಗಳಿಗೂ ಕೂಡ ನಾವು ಒಟ್ಟಿಗೆ 3 ಕಂತಿನ ಹಣನೂ ಕೂಡ ಹಾಕ್ತೀವಿ. ಹಾಗೆ ಇನ್ನು ಎರಡನೇ ಕಂತು ಮೂರನೇ ಕಂತಿನ ಹಣ ಯಾವೆಲ್ಲ ಫಲಾನುಭವಿಗಳಿಗೆ ಬಂದಿಲ್ಲ ಅವ್ರಿಗೂ ಕೂಡ ಅಷ್ಟೇ 31ನೇ ತಾರೀಕೊಳಗಡೆ ಹಾಕ್ತೀವಿ. ಇನ್ನು ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸಿ ಯಾರೆಲ್ಲ ಹಣ ಸ್ಟಾಪ್ ಆಗಿದೆ ಅವರಿಗೆ ಜನವರಿ ಮೊದಲನೇ ವಾರದಲ್ಲಿ ನಾವು ಹಣನ ಹಾಕ್ತೀವಿ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ, ಎಲ್ಲರಿಗೂ ಕೂಡ ಹಣ ಬರುತ್ತೆ. ಇವಾಗ ಯಾರು ಬಂದಿಲ್ಲದೆ ಇರೋರು ಎಲ್ಲರಿಗೂ ಕೂಡ ಏನು ಮಾಡಬೇಕು, ಹೇಗೆ ಹಣ ಹಾಕಬೇಕು ಅಂತ ಸರ್ಕಾರನೂ ತುಂಬ ಕಷ್ಟಪಡ್ತಾ ಇದೆ. ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ನ ಕೊಡ್ತಾ ಇದ್ದಾರಂತೆ. ಇವಾಗ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೆ ಫಸ್ಟು ಹಣ ಹಾಕೋದಕ್ಕೆ ಅವ್ರ ಮನೆ ಬಾಗಿಲಿಗೆ ಪ್ರಜಾಪ್ರತಿನಿಧಿಗಳನ್ನು ಕೂಡ ಕಳಿಸಿ ಅವ್ರಿಗೆ ಯಾಕೆ ಬಂದಿಲ್ಲ, ಏನಾಗಿದೆ ಅದನ್ನು ಕೂಡ ತಿಳ್ಕೊತಾ ಇದೆ ಸರ್ಕಾರ. ನಾನು ಕೇಳಿದ ಮಟ್ಟಿಗೆ ಇನ್ನೂ ಎಲ್ಲೂ ಕೂಡ ಬಂದಿಲ್ಲ. ಬಟ್ ಸರ್ಕಾರ ಹೇಳ್ತಾ ಇದ್ದಾರೆ ಮನೆ ಮನೆಗೆ ಪ್ರಜಾಪ್ರತಿನಿಧಿಗಳು ಬಂದು ಚೆಕ್ ಮಾಡ್ತಾರೆ, ನಿಮ್ಮ ಅಪ್ಲಿಕೇಶನ್ ಸ್ಟೇಟಸ್ ಏನಾಗಿದೆ ಚೆಕ್ ಮಾಡಿ ನಿಮಗೆ ಯಾಕೆ ಹಣ ಬಂದಿಲ್ಲ, ನೀವು ಏನು ಮಾಡಬೇಕಂತಲೂ ಕೂಡ ತಿಳಿಸ್ಕೊಡ್ತಾರೆ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಯಾರೂ ನಾನು ಬಂದಿರೋದನ್ನ ಕೇಳಿಲ್ಲ ಇದುವರೆಗೂ. ನೋಡೋಣ, ಇವಾಗ 31ನೇ ತಾರೀಕೊಳಗಡೆ ಎಲ್ಲ ಫಲಾನುಭವಿಗಳಿಗೂ ಹಾಕ್ತೀವಿ ಅಂತ ಹೇಳಿದಾರಲ್ಲ, ಅಷ್ಟರಲ್ಲಿ ಹಾಕ್ತಾರೆ. ಸೊ ಅಲ್ಲಿವರೆಗೂ ನಾವು ವೆಯ್ಟ್ ಮಾಡೋಣ. ಇನ್ನು ಪಿಂಕ್ ಕಾರ್ಡ್ ಬಗ್ಗೆ ನೋಡೋದಾದರೆ, ಇವಾಗ ಫಸ್ಟು ಸರ್ಕಾರ ಏನು ಹೇಳಿದ್ರು, ಗೃಹಲಕ್ಷ್ಮಿ ಯೋಜನಾ ಬಿಡುಗಡೆ ಮಾಡೋದಕ್ಕಿಂತ ಮೊದಲು ನಾವು ಪಿಂಕ್ ಕಾರ್ಡ್ ಅಂತ ಬಿಡುಗಡೆ ಮಾಡ್ತೀವಿ. ಆ ಕಾರ್ಡ್ ಇತ್ತಂದರೆ ಸಾಕು, ಎಲ್ಲ ಫಲಾನುಭವಿಗಳಿಗೂ ಹಾಕ್ತೀವಿ. ಆ ಕಾರ್ಡ್ ಇತ್ತಂದರೆ ತುಂಬಾ ಈಸಿ ಆಗುತ್ತೆ ಚೆಕ್ ಮಾಡ್ಕೊಳ್ಳೋದಕ್ಕೆಲ್ಲ, ನಿಮಗೆ ಯಾಕೆ ಬಂದಿಲ್ಲ ಹಣ, ಯಾವಾಗ ಬರುತ್ತೆ ಎಲ್ಲನೂ ಕೂಡ ಅದರಲ್ಲೇ ತಿಳ್ಕೊಬೋದು. ಆ ರೀತಿ ಮಾಡ್ತೀವಿ ಅಂತ ಹೇಳಿದರು. ಬಟ್ ಅದನ್ನು ಇನ್ನೂ ಬಿಡುಗಡೆ ಮಾಡಿರಲಿಲ್ಲ. ಇವಾಗ ನಾಲ್ಕನೇ ಕಂತು ಕೂಡ ಇನ್ನೇನು ಶುರು ಮಾಡ್ತಾರೆ. ಈ ಪಿಂಕ್ ಕಾರ್ಡನ್ನು ಕೂಡ ಜನವರಿ ಮೊದಲನೇ ವಾರದಲ್ಲಿ ಇಶ್ಯೂ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರಂತೆ. ಅದಕ್ಕೆ ನೀವೇನು ಅಪ್ಲಿಕೇಶನ್ ಹಾಕೋಕೆ ಹೋಗಬೇಕಾಗಿಲ್ಲ, ಏನೂ ಇಲ್ಲ. ನಿಮ್ಮ ಹತ್ರ ಗೃಹಲಕ್ಷ್ಮಿ ಯೋಜನಾ ಅಪ್ಲಿಕೇಶನ್ ಹಾಕೋಕ್ಕೆ ಹೋಗಿದ್ದಾಗ ಒಂದು ಅಕ್ನಾಲೆಜ್ಮೆಂಟ್ ಕೊಟ್ಟಿದ್ದಲ್ವ, ಆ ಅಕ್ನಾಲೆಜ್ಮೆಂಟ್ ಇದ್ದರೆ ಸಾಕು, ನಿಮಗೆ ಪಿಂಕ್ ಕಾರ್ಡು ನಿಮಗೇ ಬರುತ್ತೆ. ಅದು ಅಂಗನವಾಡಿ ಅವರ ಮುಖಾಂತರನೋ ಅಥವಾ ಆಶಾ ಕಾರ್ಯಕರ್ತ ಮುಖಾಂತರನೋ ಅಥವಾ ಪ್ರಜಾಪ್ರತಿನಿಧಿಗಳ ಮುಖಾಂತರನೋ ನಿಮ್ಮ ಮನೆ ಬಾಗಿಲಿಗೆ ಬಂದು ತಲುಪಿಸ್ತಾರಂತೆ ಈ ಪಿಂಕ್ ಕಾರ್ಡನ್ನು. ನೀವು ಇದಕ್ಕೆ ಹೋಗಿ ಸಪ್ರೇಟಾಗಿ ಹೋಗೇನು ಅರ್ಜಿ ಹಾಕೋ ಹಾಗಿಲ್ಲ, ಅದೇನೇ ನಿಮ್ಮ ಮನೆಗೆ ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಅದೊಂದು ಇದ್ದರೆ ಸಾಕು ಅಕ್ನಾಲೆಜ್ಮೆಂಟು. ಅಕ್ನಾಲೆಜ್ಮೆಂಟ್ ಇಲ್ಲ ಅನ್ನೋರು ಇವಾಗ ನೀವು 1-2 ಕಂತು ರಿಸೀವ್ ಮಾಡ್ಕೊಂಡಿರ್ತೀರ ಅಲ್ವಾ ಹಣನ, ಸೊ ಅದ್ರದ್ದು ಒಂದು ಮೆಸೇಜ್ ಇದ್ದರೂ ಕೂಡ ನಡೆಯುತ್ತೆ, ಅದಿದ್ದರೂ ಕೂಡ ನಿಮಗೆ ಪಿಂಕ್ ಕಾರ್ಡನ್ನ ಇಶ್ಯೂ ಮಾಡ್ತಾರಂತೆ. ಸೊ ಈಗ ಎಲ್ಲರಿಗೂ ಪಿಂಕ್ ಕಾರ್ಡ್ ಇಶ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಮುಂದಿನ ತಿಂಗಳಿಂದನೇ ಇಶ್ಯೂ ಮಾಡ್ತಾರೆ. ಇದನ್ನೇನು ಎಲ್ಲೂ ಹೋಗಿ ಅಪ್ಲಿಕೇಶನ್ ಹಾಕಬೇಕಾಗಿಲ್ಲ. ನೀವು ಹೋಗಿ ಕ್ಯೂ ನಿಂತು, ಇವಾಗ ಗೃಹಲಕ್ಷ್ಮಿ ಯೋಜನಾ ಅಪ್ಲಿಕೇಶನ್ ಹಾಕಿದ್ರಲ್ವ, ಆ ರೀತಿ ಹೋಗಿ ಕ್ಯೂ ನಿಂತು ಅಪ್ಲಿಕೇಶನ್ ಹಾಕೋ ನೆಸೆಸಿಟಿ ಏನಿರೋದಿಲ್ಲ. ನಿಮ್ಮ ಮನೆ ಬಾಗಿಲಿಗೆ ನಾವು ತಲುಪಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬರುತ್ತೆ, ವೆಯ್ಟ್ ಮಾಡೋಣ. ಇನ್ನು ನಾಲ್ಕನೇ ಕಂತಿನ ಹಣ ನೋಡೋದಾದರೆ ಸರ್ಕಾರ ಏನು ಹೇಳಿತ್ತು ಅಂತಂದರೆ, ನಾವಿನ್ನು ಪ್ರತಿ ತಿಂಗಳು ನಾಲ್ಕನೇ ಕಂತಿಂದ 15ನೇ ತಾರೀಕಿಂದ 20ನೇ ತಾರೀಕೊಳಗಡೆ ನಾವೆಲ್ಲ ಫಲಾನುಭವಿಗಳಿಗೂ ಹಾಕ್ತೀವಿ ಅಂತ ಹೇಳಿತ್ತು. ಆದರೆ ಇಲ್ಲಿ ಡೇಟು 19 ಆಗಿದೆ ಇವತ್ತಿನ್ನೂ, ಇನ್ನೂ ಕೂಡ ಸ್ಟಾರ್ಟ್ ಮಾಡಿಲ್ಲ, ಬಿಡುಗಡೆ ಮಾಡಿಲ್ಲ ನಾಲ್ಕನೇ ಕಂತಿನ ಹಣನ. ಸರ್ಕಾರದ ಕಡೆಯಿಂದ ಏನೂ ಪ್ರಾಬ್ಲಮ್ ಇಲ್ಲ. ಸರ್ಕಾರ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣನ ಕಳಿಸಿದೆ. ಅಲ್ಲಿಂದ ಇವಾಗ ಎಲ್ಲರಿಗೂ ಕೂಡ DBT ಮುಖಾಂತರ ಬಿಡುಗಡೆ ಮಾಡಬೇಕಷ್ಟೇ. ಅದು ಕೂಡ ಇನ್ನೊಂದು 2-3 ದಿನದಲ್ಲಿ ಬರ್ಬೋದು ಅನಿಸುತ್ತೆ, ನೋಡೋಣ, ವೆಯ್ಟ್ ಮಾಡೋಣ. ಇಲ್ಲಿ ನಾಲ್ಕನೇ ಕಂತಿನ ಹಣ ಬಿಡುಗಡೆ ಮಾಡೋದಕ್ಕಿಂತ ಮೊದಲು ಸರ್ಕಾರ ಏನು ಮಾಡ್ತಿದೆ, ಏನು ತೀರ್ಮಾನ ಮಾಡಿದೆ ಅಂದರೆ, ಫಸ್ಟು ಇನ್ನು ಯಾರಿಗೆಲ್ಲ ಒಂದು ಕಂತಿನ ಹಣ ಬಂದಿಲ್ಲ ಅವ್ರಿಗೆ ಹಾಕಬೇಕಂತ ಹೇಳಿ ಇಲ್ಲಿ ತೀರ್ಮಾನನ ಮಾಡಿದ್ದಾರೆ. ಅವರಿಗೆ ಫಸ್ಟು ಪ್ರಿಫರೆನ್ಸ್ನ ಕೊಟ್ಟು ಇವಾಗ ಅವರಿಗೆಲ್ಲ ಹಾಕಿ ನಾಲ್ಕನೇ ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡ್ತಾರೆ. ಸೊ ಯಾರಿಗೆಲ್ಲ ಇನ್ನೂ ಕೂಡ ಬಂದಿಲ್ಲ, ಯಾರು ಕೂಡ ಹೋಪ್ಸ್ ಕಳ್ಕೊಬೇಡಿ, ಎಲ್ಲರಿಗೂ ಕೂಡ ಬರುತ್ತೆ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟು ನಾನು ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಹಾಗೆ ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋದು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ, ನಾನು ಮಾಡಿ ತಿಳಿಸ್ಕೊಡ್ತೀನಿ. ಯಾರೆಲ್ಲ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟು ತುಂಬಾ ಇಂಪಾರ್ಟೆಂಟು. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕೆ ಎಲ್ಲರಿಗೂ ತುಂಬಾ thanks. Next ಏನೇ ಅಪ್ಡೇಟ್ ಇದ್ದರೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಧನ್ಯವಾದ.